ಆತ್ಮೀಯರು, ಸ್ನೇಹಿತರು, ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀಯುತ ಎನ್.ಆರ್. ಸತ್ಯಣ್ಣ ಅವರೇ, ಮತ್ತೋರ್ವ ನನ್ನ ಸಹೋದರ ಸಮಾನರಾಗಿರ್ತಕ್ಕಂಥವರು ಹಾಗೂ ಮಾವು ಮಂಡಳಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತರಾಗಿರ್ತಕ್ಕಂಥ ಶ್ರೀಯುತ ವಾಸುದೇವ್ ಸರ್ ಅವರೇ, ಸೊ ಇದುವರೆಗೂ ತಮ್ಮನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಹಂಚಿಕೊಂಡಿರ್ತಕ್ಕಂಥವರು ಆತ್ಮೀಯರಾಗಿರ್ತಕ್ಕಂಥ ಶ್ರೀಯುತ ಜೆ.ಎಸ್. ಮಂಜಣ್ಣ ಅವರೇ, ಸೊ ಮತ್ತೋರ್ವ ಸಮಾಜ ಸೇವಕರು, ನಮ್ಮ ತಾಲೂಕಿನ ಮುಂದಿನ ಒಂದು ರಾಜಕೀಯ ಮುಖಂಡರಾಗ್ತಕ್ಕಂಥ ಯುವ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಅಣ್ಕಲ್ ಮಂಜಣ್ಣ ಅವರೇ, ಸೊ ನನ್ನ ಆತ್ಮೀಯರಾಗಿರ್ತಕ್ಕಂಥವರು ಸಹೋದರ ಸಮಾನರಾಗಿರ್ತಕ್ಕಂಥ ಶ್ರೀಯುತ ಬಿ.ಆರ್. ರಾಮಚಂದ್ರನ್ ಅವರೇ, ಬಹಳ ಮುಖ್ಯವಾಗಿ ಇಲ್ಲಿನ ವಿಚಾರಗಳನ್ನ ಸಮಾಜಕ್ಕೆ ಪಾರದರ್ಶಕತೆಯಿಂದ, ಪ್ರಾಮಾಣಿಕತೆಯಿಂದ ಬಿತ್ತರಿಸಲು ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪತ್ರಿಕಾ ಮಿತ್ರರೇ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನನ್ನ ಸಹೋದ್ಯೋಗಿ ಮಿತ್ರರೇ, ನನ್ನ ವೃತ್ತಿ ಬಾಂಧವರೇ, ಸೊ ಈಗಾಗಲೇ ಬಹಳ ಸ್ಪಷ್ಟತೆ ಗೋಚರ ಆಗಿದೆ. ಈ ಕಾರ್ಯಕ್ರಮದ ರೂಪುರೇಷೆ ಏನು, ಮುಂದಿನ ಹೆಜ್ಜೆಗಳೇನು, ಮುಂದಿನ ಯೋಜನೆಗಳೇನು, ಯಾಕೆ ನಾವು ಎಲ್ಲೋ ಒಂದು ರೀತಿ ಸಮಾನ ಮನಸ್ಕರೆಲ್ಲ ಸೇರಿ ಒಂದು ಏನು ನಮ್ಗಾಗಿರ್ತಕ್ಕಂಥ ಒಂದು ಅನ್ಯಾಯಗಳನ್ನ, ನಮ್ಗೆ ಇನ್ನ ಮುಂದೆ ಬರ್ತಕ್ಕಂಥ ಒಂದು ಅಪಮಾನಗಳನ್ನ, ಅವಮಾನಗಳನ್ನ ನಾವೆಲ್ಲ ಒಂದು ಪ್ರಾಮಾಣಿಕ ಹೆಜ್ಜೆಯಿಂದ ನ್ಯಾಯಯುತವಾಗಿ ಹೋರಾಟ ಮಾಡಲಿಕ್ಕೆ ಸಾಂಘಿಕವಾಗಿರ್ತಕ್ಕಂಥ ಒಂದು ಸಂಘವನ್ನ ರಚನೆ ಮಾಡ್ಕೋಬೇಕು ಅಂತಕ್ಕಂಥ ಉದ್ದೇಶದಿಂದ, ಜೊತೆಗೆ ನಮ್ಮ ಕೈಲಾದಷ್ಟು ಶಿಕ್ಷಕರ ಸೇವೆಯನ್ನ ಮಾಡ್ತಕ್ಕಂಥ ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ಸೊ ಇಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಪ್ರಾಸ್ತಾವಿಕವಾಗಿ ಹೇಳಿದ್ದಾರೆ. ಸೊ ನಮ್ಮಲ್ಲಿ ಹಲವಾರು, ನಾನಿದು 5ನೇ ಕಾರ್ಯಕ್ರಮ, ಬಹುಶಃ ಜನವರಿ 1 ಇಂದ ಸ್ಟಾರ್ಟ್ ಆಗಿ ಇವತ್ತು ಜನವರಿ 17ನೇ ತಾರೀಕು ಅಂದ್ರೆ ಸುಮಾರು 5ನೇ ಕಾರ್ಯಕ್ರಮ ಇದು. ಮೊದಲನೇದು ಪದವೀಧರ ಶಿಕ್ಷಕರ ಸಂಘದ ಒಂದು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ, ನಂತರ ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು ಕ್ಯಾಲೆಂಡರ್ ಬಿಡುಗಡೆ ಒಂದು ಕಾರ್ಯಕ್ರಮ. ಸೊ ಅದಾದ್ಮೇಲೆ ನಮ್ಮ ಗ್ರಾಮೀಣ ಶಿಕ್ಷಕರ ಕೂಟದ ಒಂದು ಕಾರ್ಯಕ್ರಮ, ಆಮೇಲೆ ಮಹಿಳಾ ನೌಕರರ ಒಂದು ದಿನದರ್ಶಿ ಬಿಡುಗಡೆ ಕಾರ್ಯಕ್ರಮ. ಸೊ ನಾನು ಅಲ್ಲಿಗೆ ಕೊನೆ ಆಗುತ್ತೆ ಅನ್ಕೊಂಡೆ, ಇದು ಮುಂದುವರೆದು ಮತ್ತೊಂದು ಹೆಜ್ಜೆ ಉಟ್ಕೊಂಡಿದೆ.
ಸೊ ನೌಕರರಿಗೆ, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ದಿನಚರಿಯನ್ನ ನಾವು ಉಚಿತವಾಗಿ ಕೊಟ್ಟು ಅವರ ಸೇವೆಯನ್ನ ಮಾಡ್ತೀವಿ ಅಂತಕ್ಕಂಥದ್ದು ನಮ್ಮ ಮಂಜಣ್ಣರ ಒಂದು ಈ ಹೊಸ ಒಂದು ಕನಸು ಯೋಜನೆ. ಆ ಹೊಸ ಕನಸಿನ ಯೋಜನೆ ಹಿಂದೆ ಏನಿದೆ, ಮುಂದೆ ಏನಿದೆ ಅಂತಕ್ಕಂಥದ್ದು ನನಗಂತೂ ಈಗ ಗೊತ್ತಾಗ್ತಾ ಇಲ್ಲ. ಸೊ ಮುಂಬರ್ತಕ್ಕಂಥ ದಿನಗಳಲ್ಲಿ ಇದು ಗೊತ್ತಾಗುತ್ತೆ. ಸೊ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೊದಲನೇದು ನಮ್ಮ ಆದ್ಯ ಕರ್ತವ್ಯ. ಕಳೆದ 25-30 ವರ್ಷಗಳಿಂದ ನಾವು ಇಲಾಖೆಗೆ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದೀವಿ. ಇಲಾಖೆ ನಮಗೆ ಬೇಕಾಗಿರ್ತಕ್ಕಂಥ ನಮ್ಮ ಅಗತ್ಯಗಳನ್ನ ಪೂರೈಕೆ ಮಾಡಿರೋದ್ರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥದ್ದು, ಅದರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟೀಕರಿಸಿದ್ದಾರೆ. ಅದು ಬಹಳ ಸ್ಪಷ್ಟ. ಸೊ ಮೊದಲು ನಾವು ಶಿಕ್ಷಕರು, ತದನಂತರ ನಾವು ಆ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಅಥವಾ ಪ್ರತಿನಿಧಿಗಳು. ಸೊ ಯಾಕೆ ಅಂತಂದ್ರೆ ನಮ್ಮ ಒಂದು ಶಿಕ್ಷಕ ವೃತ್ತಿ ತುಂಬಾ ಪವಿತ್ರವಾಗಿರ್ತಕ್ಕಂಥ ವೃತ್ತಿ. ಬಹುಶಃ ಆ ಶಿಕ್ಷಕ ವೃತ್ತಿಯನ್ನು ಯಾರು ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ, ಪಾರದರ್ಶಕತೆಯಿಂದ ಮಾಡಿದಾರೋ, ಪ್ರೀತಿಸಿದಾರೋ, ಗೌರವಿಸಿದಾರೋ, ಬಹುಶಃ ಅವ್ರ ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂಥ ಗೌರವ ಮನ್ನಣೆಗಳನ್ನು ಸಿಕ್ಕಿದೆ. ಜೊತೆಗೂಡಿ ಅವ್ರಿಗೆ ಮಾತ್ರ ಅಲ್ಲ, ಅವರ ಒಂದು ಕುಟುಂಬಕ್ಕೆ, ಅಲ್ಲಿರ್ತಕ್ಕಂಥ ಅವರ ಮಕ್ಕಳಿಗೂ ಸಹ ಉತ್ತಮವಾಗಿರ್ತಕ್ಕಂಥ ಅನುಕೂಲಗಳು, ಉತ್ತಮವಾಗಿರ್ತಕ್ಕಂಥ ಅವಕಾಶಗಳು, ಉತ್ತಮವಾಗಿರ್ತಕ್ಕಂಥ ಒಂದು ಏನಂತ ಕರಿತೀವಿ, ಒಂದು ಆದ್ಯತೆಗಳು ಸಿಕ್ಕಿ ಅವರು ಸಹ ಉತ್ತಮವಾಗಿರ್ತಕ್ಕಂಥ ಜೀವನ ನಡೆಸ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಇಷ್ಟೇನೆ. ಮೊದಲನೇದಾಗಿ ನಮ್ಮ ವೃತ್ತಿ ಗೌರವವನ್ನ, ವೃತ್ತಿ ದಕ್ಷತೆಯನ್ನ, ವೃತ್ತಿಯನ್ನ ಪ್ರೀತಿಸಬೇಕು ಅಂತಕ್ಕಂಥದ್ದು. ಸೊ ಈಗಾಗಲೇ ಅವ್ರು ಹೇಳ್ದಂಗೆನೆ ಮಕ್ಕಳ ಕಡೆಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಲಸಗಳನ್ನ ಬಹಳ ಮುಖ್ಯವಾಗಿ ಅದರಲ್ಲೂ ಶೌಚಾಲಯದ ಸ್ವಚ್ಛತಾ ಕಾರ್ಯಗಳನ್ನ ಮಾಡಬಾರ್ದು ಅಂತಕ್ಕಂಥ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದಕ್ಕೆ ಸರ್ಕಾರ ಏನು ಮುಂಬರ್ತಕ್ಕಂಥ ಒಂದು ದಿನಗಳಲ್ಲಿ ಆದೇಶ ಮಾಡುತ್ತೆ, ಅದಕ್ಕೆ ತಕ್ಕಂಗೆ ನಾವು ಪಾಲನೆ ಮಾಡೋಣ ಅಂತಕ್ಕಂಥದ್ದು ಸ್ಪಷ್ಟವಾಗಿರ್ತಕ್ಕಂಥ ನಿಲುವು. ಸೊ ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಸೊ ಮಗು ಕೇಂದ್ರಿತ ಶಾಲಾ ಸ್ನೇಹಿ, ಒಂದು ವಿದ್ಯಾರ್ಥಿ ಸ್ನೇಹಿ ಶಾಲೆಗಳನ್ನ ರಚನೆ ಮಾಡೋದು ಅಂತಕ್ಕಂಥದ್ದು ತುಂಬಾ ತುಂಬಾನೇ ಮುಖ್ಯ. ಸೊ ಬಹುಶಃ ನಾವು ಯಾವುದೇ ಮಗುವಿಗೆ ಮಾನಸಿಕವಾಗಿರ್ತಕ್ಕಂಥ, ದೈಹಿಕವಾಗಿರ್ತಕ್ಕಂಥ ಒಂದು ಏನಂತ ಹಿಂಸೆ ಹಿಂಸೆ ಅಂತಕ್ಕಂಥದ್ದು, ದಂಡನೆ ಅಂತಕ್ಕಂಥದ್ದು ಯಾವುದೇ ಕಾರಣಕ್ಕೆ ಯಾರೂನು ವಿಧಿಸಬಾರ್ದು ಅಂತಕ್ಕಂಥದ್ದು ಸ್ಪಷ್ಟವಾಗಿರ್ತಕ್ಕಂಥ ಒಂದು ಅಭಿಪ್ರಾಯ. ಸೊ ಯಾಕೆ ಅಂತಂದ್ರೆ ನಾವು ಅದರ ಏನಾದ್ರೂ ವಿಧಿಸಿದ್ದೆ ಆದಲ್ಲಿ ನಮಗೆ ಮಗುವನ್ನ ಪ್ರೀತಿಸ್ತಕ್ಕಂಥ, ಮಗುವನ್ನ ಶಾಲೆಗೆ ಬರಮಾಡಿಕೊಡ್ತಕ್ಕಂಥ ಪರ್ಯಾಯ ಮಾರ್ಗಗಳ ಒಂದು ಅರಿವು ನಮ್ಗಿಲ್ಲ. ಆ ಅರಿವಿನ ಒಂದು ಹಿಗ್ಗುವಿಕೆ ನಮ್ಮ ತಲೆಗಳಲ್ಲಿ ಇಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟ. ಬಹಳ ಬೇಗನೆ ಹೇಳ್ಬಿಡ್ತೀವಿ, ಈ ಮಗು ದಡ್ಡಿ, ಈ ಮಗು ದಡ್ಡ, ಇದು ಶಾಲೆಗೇನೆ ಬರ್ತಾ ಇಲ್ಲ, ಇದೆಷ್ಟು ಹೇಳಿದ್ರು ಹೇಳ್ಕೊಡ್ತಾ ಇಲ್ಲ, ಓದ್ತಾ ಇಲ್ಲ ಅಂತಕ್ಕಂಥದ್ದು ಬಹಳ ಬೇಗನೆ ನಾವು ತೀರ್ಮಾನಕ್ಕೆ, ತೀರ್ಪಿಗೆ ಬಂದ್ಬಿಡ್ತೀವಿ. ಬಹುಶಃ ಅದು ತಪ್ಪು ಆಗಿರ್ತಕ್ಕಂಥ ಪರಿಕಲ್ಪನೆ. ಪ್ರತಿಯೊಂದು ಮಗುನು ಒಂದು ರೀತಿಯಾಗಿರ್ತಕ್ಕಂಥ ಒಳ್ಳೆಯ ಮಗುವನೇ ಆಗಿರ್ತದೆ, ಒಳ್ಳೆಯ ವಿದ್ಯಾರ್ಥಿನೇ ಆಗಿರ್ತದೆ.
ಸೊ ಲೋಪ ಎಲ್ಲಿರುತ್ತೆ? ಅದು ಶಿಕ್ಷಕರಲ್ಲಿರ್ಬೋದು ಅಥವಾ ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರುಗಳಲ್ಲಿ, ತಂದೆ ತಾಯಿಗಳಲ್ಲಿ ಇರ್ಬೋದು. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮಗುವಿನನ್ನ ಪ್ರೀತಿಸ್ತಕ್ಕಂಥ, ಮಗುವನ್ನ ಶಾಲೆಗೆ ಬರಮಾಡ್ತಕ್ಕಂಥ ವಾತಾವರಣವನ್ನ ನಾವು ಮೊಟ್ಟ ಮೊದಲನೇದಾಗಿ ನಿರ್ಮಾಣ ಮಾಡಿದ್ದೇ ಆದಲ್ಲಿ ನಮ್ಮ ಗೈರು ಹಾಜರು ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ, ಗುಣಮಟ್ಟದ ಶಿಕ್ಷಣ ಅಂತಕ್ಕಂಥದ್ದು ತಂತಾನಾಗೇನೆ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ದಿನಚರಿ ತಮ್ಮೆಲ್ಲರಿಗೂ ವಿತರಣೆ ಆಗುತ್ತೆ. ತಮ್ಮ ಒಂದು ದಿನನಿತ್ಯದ ಒಂದು ಕಾರ್ಯವನ್ನ ಖಂಡಿತ ಒಂದು ಪ್ರಾಮಾಣಿಕತೆಯಿಂದ, ಪಾರದರ್ಶಕತೆಯಿಂದ ಅದನ್ನ ನಿರ್ವಹಿಸಿ, ನಿಭಾಯಿಸಿ. ಹಲವಾರು ಒತ್ತಡಗಳಿದೆ ಇಲಾಖೆಯಲ್ಲಿ, ಇಲ್ಲಿಲ್ಲ ಅಂತ ನಾನು ಹೇಳಲ್ಲ. ಆದ್ಯಾಗಿಯೂ ನಮ್ಮ ಮೊದಲನೇ ಆದ್ಯತೆ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣನೇ ಆಗ್ಬೇಕು ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಸ್ಮರಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಆಹ್ವಾನಿಸಿ ನಾವು ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ನಮಿಸಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.